Water you can ask. ಯಾಕಮ್ಮ ನಿಮ್ಮ ಬ್ಯಾಗ್ಸ್ ಅಲ್ಲ, ಅದಕ್ಕೆ ನಾನು ಒಂದು ಸ್ವಲ್ಪ ಡ್ರಾಪ್ ಹಾಕಿದ್ದೀನಿ. From grade 10. Can I ask one question for you, ma'am? So when you are cutting this onion, why you are getting tear?
ಸಾರ್ವಜನಿಕರೇ, ಡೆಂಗ್ಯೂ ಬಗ್ಗೆ ಎಚ್ಚರವಿರಲಿ, ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿ, ನಿರ್ಲಕ್ಷ್ಯ ವಹಿಸಬೇಡಿ. ರಾಜ್ಯಾದ್ಯಂತ ವ್ಯಾಪಕವಾಗಿ ಹರಡುತ್ತಿರುವ ಡೆಂಗ್ಯೂ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಮಾತುಗಳು ಕೇಳಿಬಂದಿದ್ದು ಆರೋಗ್ಯ ಇಲಾಖೆ ಅಥವಾ ಬೇರೆ ಯಾರಿಂದಲೂ ಅಲ್ಲ, ಅದು ಚಿಕ್ಕಬಳ್ಳಾಪುರ ತಾಲೂಕಿನ ಒಂದು ಶಾಲೆಯ ಮಕ್ಕಳಿಂದ. ಅಂದಹಾಗೆ ಇಂದು ಚಿಕ್ಕಬಳ್ಳಾಪುರ ತಾಲೂಕಿನ ಕೊತ್ತನೂರು ಗೇಟ್ ಬಳಿ ಇರುವ ಆಕಾಶ್ ಗ್ಲೋಬಲ್ ಶಾಲೆಯಲ್ಲಿ ಪೋಷಕಾಂಶಗಳ ಪ್ರದರ್ಶನ, ಭೌಗೋಳಿಕ ಚಿತ್ರಗಳ ಪ್ರದರ್ಶನ ಹಮ್ಮಿಕೊಂಡಿದ್ದು, ಮಕ್ಕಳು ಪ್ರದರ್ಶನವನ್ನ ನಡೆಸಿಕೊಟ್ರು. ಪೋಷಕರು ಈ ಪ್ರದರ್ಶನದಲ್ಲಿ ಪಾಲ್ಗೊಂಡಿದ್ದು, ಇದೇ ವೇಳೆ ಶಾಲೆಯ ಮಕ್ಕಳು ಡೆಂಗ್ಯೂ ಜ್ವರದ ಬಗ್ಗೆ ಪೋಷಕರಿಗೆ ಅರಿವು ಮೂಡಿಸಿ ಸೈ ಎನಿಸಿಕೊಂಡಿದ್ದಾರೆ. ಡೆಂಗ್ಯೂ ನಿಯಂತ್ರಣ, ಅನುಸರಿಸಬೇಕಾದಂಥ ವಿಧಾನಗಳು, ಮುಂಜಾಗ್ರತಾ ಕ್ರಮಗಳನ್ನು ಪೋಷಕರಿಗೆ ವಿವರಿಸಿ ಪೋಷಕರಿಂದ ಸೈ ಎನಿಸಿಕೊಂಡಿದ್ದಾರೆ.
ಕಾಣಿಸುತ್ತೆ. ಒಳ್ಳೆ ಫಿಸಿಕಲ್ ಆಕ್ಟಿವಿಟೀಸ್ ಇದ್ದಾವೆ. ಅದ್ರ ಜೊತೆಗೆ ಎವ್ರಿ 2 ಮಂತ್ಸ್ ಒಂದ್ಸಲಿ ಪೇರೆಂಟ್ಸ್ ಮೀಟಿಂಗ್ ಬಂದಾಗ ನಮಗೆ ಒಳ್ಳೆ ಗುಡ್ ಫೀಲ್ ಬರ್ತಾಯಿದೆ. ಸೊ ಅದೇ ಥರನೇ ಇಲ್ಲಿ ಪ್ರಿನ್ಸಿಪಲ್ ಆಗಿರ್ಬೋದು, ಮೇಡಮ್ಸ್ ಆಗಿರ್ಬೋದು, ಕ್ಲಾಸ್ ಟೀಚರ್ಸ್ ಆಗಿರ್ಬೋದು, ನಮ್ಮ ಹತ್ರ ಕೋರ್ಡಿನೇಷನ್ ಚೆನ್ನಾಗಿ ಇದು ಮಾಡ್ತಾರೆ. ಸೊ ಅದ್ರ ಜೊತೆಗೆ ನಮಗೆ ಮಕ್ಕಳ ಭವಿಷ್ಯದ ಬಗ್ಗೆ ತುಂಬ ಕಾಳಜಿಯನ್ನು ತೋರಿಸ್ತಕ್ಕಂಥ ಟೀಚರ್ಸ್ ಇಲ್ಲಿದ್ದಾರೆ. ತುಂಬ ಗುಡ್ ಅನಿಸುತ್ತೆ. ಅದ್ರ ಜೊತೆಗೆ ಎರಡು ಎರಡು ತಿಂಗಳು ಒಂದ್ಸಲಿ ಇಲ್ಲಿ ಏನು ಪೇರೆಂಟ್ಸ್ ಮೀಟಿಂಗ್ ಬರ್ತೀವಿ, ಆ ಟೈಮಲ್ಲಿ ಒಳ್ಳೆ ಒಳ್ಳೆ ಆ್ಯಕ್ಟಿವಿಟೀಸ್ ತೋರಿಸ್ತಾರೆ. ಹೆಂಗೆ ಹುಡುಗರು ಓದ್ತಾ ಇದ್ದಾರೆ, ಅದ್ರ ಬಗ್ಗೆ ಎಲ್ಲ ಇದು ಮಾಡ್ತಾರೆ. ಇವತ್ತು ಬಂದಿದ್ದೀವಿ ಇಲ್ಲಿಗೆ. ಫಸ್ಟ್ ಆಫ್ ಆಲ್ ಡೆಂಗ್ಯೂ ಜ್ವರದ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ತುಂಬ ಚೆನ್ನಾಗಿ ಮಕ್ಕಳ ಕಡೆಯಿಂದ ನಾನು ತಗೊಂಡಿದ್ದೀನಿ. ಹೆಂಗಿರಬೇಕು, ಯಾವ ಥರ ಮೇಂಟೈನ್ ಮಾಡಬೇಕು, ಮನೆ ಹತ್ರ ಹೆಂಗೆ ಕಸ ಕಡ್ಡಿ ಎಲ್ಲ ಹೆಂಗೆ ಇದು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಹೇಳಿದ್ದಾರೆ. ತುಂಬ ಖುಷಿ ಆಯಿತು ನನಗೆ. ಅದನ್ನು ನನ್ನ ಮಗನೂ ಕೂಡ ಹೇಳಿದ್ದೀನಿ, ನೋಡಿ ಇರಬೇಕು ಅಂತ ಹೇಳ್ಬಿಟ್ಟು. ಅವರು ಒಂದು ಸ್ವಲ್ಪ ತಿಳ್ಕೊಂಡಿದ್ದಾರೆ. ಸೊ ತುಂಬ ಸಂತೋಷ ಆಗುತ್ತೆ. ಬಟ್ ಆಕಾಶ್ ಗ್ಲೋಬಲ್ ಸ್ಕೂಲಲ್ಲಿ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಿದ್ದಾರೆ ಅಂತ ಒಂದು ಇದಿದೆ. Thank you. ಅಂದ್ಬಿಟ್ಟು ಇಲ್ಲಿ ಡೆಂಗ್ಯೂ ಬಗ್ಗೆ ಇನ್ಫಾರ್ಮೇಷನ್ ಸಿಕ್ತು. ಅದ್ರ ಜೊತೆಗೆ ಹೆಲ್ತಿ ಫುಡ್ಡು, ಅನ್ಹೆಲ್ತಿ ಫುಡ್ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಯಾವ ಥರ ಫುಡ್ ತಿನ್ನಬೇಕು, ಜಂಕ್ ಫುಡ್ ತಿನ್ಬೋದಾ ಇಲ್ಲ, ಜಂಕ್ ಫುಡ್ಸಲ್ಲಿ ಏನೇನು ವೆರೈಟೀಸ್ ಇರ್ತವೆ, ಅಂಥವೆಲ್ಲ ತಿನ್ನಬಾರ್ದು, ಯಾವ್ದು ತಿಂದರೆ ಬಾಡಿಗೆ ಒಳ್ಳೇದಾಗುತ್ತೆ ಅಂತ ಕೂಡ ತಿಳಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ದಿನಸರಿ ವಸ್ತುಗಳು ಯಾವ್ದು ತಗೊಂಡ್ರೆ ಯಾವ್ದು ಚೆನ್ನಾಗಿರುತ್ತೆ, ಎಲ್ಲಿ ತಗೋಬೇಕು, ಆಫರ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬೇರೆ ಕಡೆ ಹೋಗಿ ತಗೊಳ್ಳೋದು ಹೆಂಗೆ, ನಾವು ದಿನಸರಿ ಒಂದೇ ಕಡೆ ತಗೊಂಡ್ರೆ ಯಾವ್ದ್ರಿಂದ ನಮ್ಗೆ ಏನು ಬೆನಿಫಿಟ್ಸು, ಸೊ ಅವೆಲ್ಲ ಸ್ವಲ್ಪ ಇದು ಮಾಡಿದ್ದಾರೆ. ಅದ್ರ ಜೊತೆಗೆ ಒಂದು ಮಗುನ ಸ್ಕೂಲಲ್ಲಿ ಯಾವ ಥರ ಟೀಚ್ ಮಾಡಬೇಕು, ಮಾಡಿದ್ರೆ ಏನಾಗುತ್ತೆ ಅಂತ ಕೂಡ ಒಬ್ಬ ಹುಡುಗಿ ಬಂದ್ಬಿಟ್ಟು, ಅಂದರೆ ಓದ್ತಾ ಇರ್ತಕ್ಕಂಥ ಒಂದು ಹುಡುಗಿ ಬಂದ್ಬಿಟ್ಟು ನಮ್ಮ ಹತ್ರ ಅದನ್ನು ಡಿಸ್ಕಷನ್ ಮಾಡಿದ್ರು. ನಾವು ಅದ್ರ ಬಗ್ಗೆ ಕೂಡ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಸೊ ತುಂಬ ಚೆನ್ನಾಗಿ ಅನಿಸಿದೆ.
ಇನ್ನು ಇದೇ ವೇಳೆ ಪೋಷಕರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು, ಶಾಲೆಯ ಆಡಳಿತ ಮಂಡಳಿ ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆಗೆ ಇನ್ನೂ ಅನೇಕ ರೀತಿಯ ಸಾಂಸ್ಕೃತಿಕ, ದೈಹಿಕ ಚಟುವಟಿಕೆ, ವಿವಿಧ ರೀತಿಯ ಪ್ರದರ್ಶನ ಹಮ್ಮಿಕೊಂಡು ಮಕ್ಕಳ ಉತ್ತಮ ಬೆಳವಣಿಗೆಯ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟು ಅವರಲ್ಲಿ ಅಡಗಿರುವ ಪ್ರತಿಭೆಯನ್ನು ಹೊರತರುವ ಎಲ್ಲ ಪ್ರಯತ್ನವನ್ನು ಮಾಡುತ್ತಿದ್ದಾರೆ. ಪ್ರತಿ 2 ತಿಂಗಳಿಗೊಮ್ಮೆ ಪೋಷಕರ ಸಭೆ ನಡೆಸಿ ಮಕ್ಕಳ ಓದಿನ ಬಗ್ಗೆ, ಅವರ ಅಭಿವೃದ್ಧಿಯ ಬಗ್ಗೆ ವಿವರಿಸುತ್ತಾರೆ. ಇದರಿಂದ ಮಕ್ಕಳು ಯಾವ ಕಡೆ ಹೆಚ್ಚು ಆಸಕ್ತಿ ತೋರುತ್ತಿದ್ದಾರೆ ಎಂದು ನಮಗೆ ತಿಳಿಯುತ್ತದೆ ಎಂದು ಹೇಳಿದರು.
ಕೋಶ ಅನ್ನೋದು ಜಾಸ್ತಿ ಇರುತ್ತೆ. ಇವಾಗ ನಿಮ್ಮ ಮನೆ ಕಟ್ಟೋದಕ್ಕೆ ನೀವೇನೇನು ವಸ್ತುಗಳು ಯೂಸ್ ಮಾಡ್ತೀರಾ? Answer my question.
ಇಟ್ಟಿಗೆ, ಸಿಮೆಂಟು, ಮರಳು, ಲೇಬರು, ಚನಿಕೆ ಅವೆಲ್ಲ.
ಅದೇ ಥರನೇ ನಮ್ಮ ಬಾಡಿಯಲ್ಲಿ ಜೀವಕೋಶ ಅನ್ನೋದು ಇರುತ್ತೆ ಮ್ಯಾಮ್. ಸೊ ನಾನು ನಿಮ್ಗೊಂದು ಕ್ವಶನ್ ಕೇಳ್ಬೋದಾ? ಎಕ್ಸ್ಪೆರಿಮೆಂಟ್ ಹೋಗೋಕ್ಕಿಂತ ಮುಂಚೆ, ನೀವು ಆನಿಯನ್ ಕಟ್ ಮಾಡಬೇಕಾದ್ರೆ ನಿಮ್ಮ ಕಣ್ಣಲ್ಲಿ ಯಾಕೆ ನೀರು ಬರುತ್ತೆ?
ಆಸಿಡ್.
ಅದರಲ್ಲಿ ಒಂದು ಆ್ಯಸಿಡ್ ಪ್ರೆಸೆಂಟ್ ಆಗುತ್ತೆ. ಆ ಆ್ಯಸಿಡ್ ನೇಮ್ ಬಂದು ಸಲ್ಫ್ಯೂರಿಕ್ ಆ್ಯಸಿಡ್. ಸೊ ಈಗ ನಾನೊಂದು ಸ್ವಲ್ಪ ಸ್ಟೆಪ್ಸ್ ಹೇಳ್ಕೊಡ್ತೇನೆ. ಈಗ ನಾನು ಇದರಲ್ಲಿ ಒಂದು ಆನಿಯನ್ ಪೀಲ್ ತಗೊಂಡಿದ್ದೀನಿ. ಇದನ್ನ ಬ್ರೇಕ್ ಮಾಡ್ತಾರೆ. ಇದನ್ನ ಮುರಿದಾಗ ಒಂದು ಪೀಲ್ ಕಾಣಿಸ್ತಾ ಇದೆಯಾ? White colour peel. ಇದನ್ನ ನಾನು ಬ್ರಷ್ ಅಂತ ತಗೊಂಡು ಇಲ್ಲಿ ಪ್ಲೇಸ್ ಮಾಡಿದ್ದೀನಿ. ಒಂದು ಡ್ರಾಪ್ ನೀರು ಹಾಕ್ತೀನಿ. ನೀವು ಕೇಳ್ಬೋದು, ಯಾಕೆ ನೀರು ಹಾಕ್ತಾ ಇದೀಯಾ? ಯಾಕಂದರೆ ಅದು ಡ್ರೈ ಆದಾಗ, ಅದು ಒಣಗಿದಾಗ ಮೈಕ್ರೋಸ್ಕೋಪಲ್ಲಿ ನಾವು ನೋಡೋಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ತೀನಿ.
ಇನ್ನು ಇಂದಿನ ಪ್ರದರ್ಶನದಲ್ಲಿ ಮಕ್ಕಳು ಡೆಂಗ್ಯೂ ಜ್ವರದ ಬಗ್ಗೆ ಬಹಳ ಉತ್ತಮವಾಗಿ ತಿಳುವಳಿಕೆ ನೀಡಿದ್ದು ತುಂಬಾನೇ ಖುಷಿ ತಂದಿದೆ. ಇದರ ಜೊತೆಗೆ ಶಾಲೆಯ ಮಕ್ಕಳು ಜಂಕ್ ಫುಡ್ ತಿಂದು ಅನಾರೋಗ್ಯಕ್ಕೆ ಒಳಗಾಗಬೇಡಿ, ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನ ಹರಿಸಬೇಕು.
ನೀವು ಯಾವಾಗಾದರೂ ನಿಮ್ಮ ಮಕ್ಕಳನ್ನು ನೋಡಿದ್ದೀರಾ?
ಒಳ್ಳೆಯ ಪದಾರ್ಥಗಳನ್ನು ಸೇವಿಸಿ ಎಂಬುದನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ವಿವರಿಸಿದ್ದಾರೆ. ಮಕ್ಕಳ ಈ ರೀತಿಯ ಬೆಳವಣಿಗೆ ಶಾಲೆಯ ಆಡಳಿತ ಮಂಡಳಿಯ ಪ್ರತಿಬಿಂಬ ಎಂದು ಹರ್ಷ ವ್ಯಕ್ತಪಡಿಸಿದರು. ಈ ವೇಳೆ ಸಂಸ್ಥೆಯ ಅಧ್ಯಕ್ಷ ಅನಿಲ್, ಪ್ರಾಂಶುಪಾಲ ರಕ್ಷಿತಾ, ಸಿಬ್ಬಂದಿ ರಮಿತಾ, ಉಪಾಧ್ಯಕ್ಷ ವಾಸುದೇವ್, ಗಂಗರಾಜ್ ಸೇರಿದಂತೆ ಪೋಷಕರು ಉಪಸ್ಥಿತರಿದ್ದರು.